ರಾಜ್ಯ congress ಸರ್ಕಾರವನ್ನು ಕೆಡವೋಕೆ bjp jds ಮೈತ್ರಿ ಪಕ್ಷಗಳು ಸಂಚು ನಡೆಸ್ತಿದ್ದಾವ. congress ಶಾಸಕರಿಗೆ ಹಣದ ಆಮಿಷ ಒಡ್ಡಿಯೋ, ತನಿಖೆಗಳ ಬೆದರಿಕೆ ಹಾಕಿಯೋ ಸರ್ಕಾರವನ್ನ ಸಂವಿಧಾನ ಬಾಹಿರವಾಗಿ ಅಸ್ಥಿರಗೊಳಿಸೋಕೆ ಸಂಚು ನಡೆಸಿರುವ ಬಗ್ಗೆ ಈಗ ನಿಖರ ಗುಮಾನಿಗಳು ಗೋಚರಿಸುತ್ತಿವೆ. ಬಿಜೆಪಿಯೊಳಗೆ ವಿಜಯೇಂದ್ರ ವಿರುದ್ಧ ಭಿನ್ನಮತೀಯ ಗುಂಪಿನ ನಾಯಕತ್ವ ವಹಿಸಿರುವಂತಹ yatnal ಕೂಡ ಕೆಲ ದಿನಗಳ ಹಿಂದೆ ಕೆಲ ನಾಯಕರು ಮುಖ್ಯಮಂತ್ರಿಯಾಗುವ ಆಸೆಯಿಂದ ಸಾವಿರಾರು ಕೋಟಿ ರೂಪಾಯಿಗಳನ್ನ ಸಂಗ್ರಹಿಸಿಕೊಂಡಿಟ್ಕೊಂಡಿದ್ದಾರೆ ಅಂತ ತಮ್ಮ ಪಕ್ಷದವರ ಮೇಲೆಯೇ ಗುಮಾನಿಯ ಬಾಂಬನ್ನ ಎಸೆದಿದ್ರು. ಆಪರೇಷನ್ ಕಮಲದಂತಹ ಅನೈತಿಕ ಮಾರ್ಗದ ಮೂಲಕ ಅಧಿಕಾರ ಹಿಡಿಯುವಂತಹ ಸಂದರ್ಭ ಎದುರಾದ್ರೆ ಆಗ ಅಧಿಕಾರದ ಆಸೆಗೆ ಸುಸ್ಥಿರ ಸರ್ಕಾರವನ್ನ ಕೆಡವಿದಂತಹ ಅಪವಾದ ಮೈತ್ರಿ ಪಕ್ಷಗಳ ಮೇಲೆ ಬರುತ್ತೆ. ಅದನ್ನ ತಪ್ಪಿಸಿಕೊಳ್ಳೋ ದೃಷ್ಟಿಯಿಂದಲೇ ಸರ್ಕಾರಕ್ಕೆ ಕೆಟ್ಟ ಕಳಂಕ ಮೆತ್ತಿಸೋಕೆ ಹೀಗೆ ಅನಗತ್ಯ ಮೂಡ ವಕ್ಫ್ ಆರೋಪಗಳನ್ನ ದೊಡ್ಡ ಹಗರಣಗಳಂತೆ ಬಿಂಬಿಸಲಾಗ್ತಿದೆ. bjp ನಾಯಕರು ಹೀಗೆ ಆತಂಕಕ್ಕೆ ಒಳಗಾಗಿ ನೀಡ್ತಾ ಇರುವಂತಹ ಪ್ರತಿಕ್ರಿಯೆಗಳನ್ನ ನೋಡಿದ್ರೆ ಈ ಆರೋಪ ನಿಜವಿರಬಹುದು ಎನ್ನುವ ಗುಮಾನಿಯನ್ನ ಗಟ್ಟಿ ಮಾಡ್ತವೆ. ರಾಜ್ಯ congress ಸರ್ಕಾರವನ್ನ ಕೆಡವೋಕೆ bjp jds ಮೈತ್ರಿ ಪಕ್ಷಗಳು ಸಂಚು ನಡೆಸ್ತಿದ್ದಾವ. ಕಾಂಗ್ರೆಸ್ಸಿನ ಐವತ್ತು ಶಾಸಕರನ್ನ ಸೆಳೆಯೋಕೆ ಬ್ಲೂ ಪ್ರಿಂಟ್ ರೆಡಿಯಾಗಿದೆಯಾ? ಅದಕ್ಕೋಸ್ಕರ ಬರೋಬ್ಬರಿ ಎರಡೂವರೆ ಸಾವಿರ ಕೋಟಿ ರೂಪಾಯಿಗಳನ್ನ bjp jds ನಾಯಕರು ಒಟ್ಟುಗೂಡಿಸಿಕೊಂಡಿದ್ದಾರೆ. ಈ ಎಲ್ಲ ಪ್ರಶ್ನೆಗಳು ಈಗ ರಾಜ್ಯ ರಾಜಕಾರಣದಲ್ಲಿ ಬಿಸಿ ಬಿಸಿ ಚರ್ಚೆಯಾಗ್ತವೆ. ಬರೋಬ್ಬರಿ ನೂರ ಮೂವತ್ತಾರು ಶಾಸಕರನ್ನ ಗೆಲ್ಲಿಸಿಕೊಂಡು congress ಸರ್ಕಾರ ರಚನೆ ಮಾಡಿದಂತಹ ಮೊದಲ ದಿನದಿಂದಲೂ bjp ನಾಯಕರು congress ಸರ್ಕಾರವನ್ನ ಬೀಳಿಸುವ ಬಗ್ಗೆ ಮಾತನಾಡ್ತಾ ಬರ್ತಿದ್ದಾರೆ. ಲೋಕಸಭಾ ಚುನಾವಣೆಯ ನಂತರ ಈ ಸರ್ಕಾರ ಇರಲ್ಲ ಅಂತ ಅಶೋಕ್, ವಿಜಯೇಂದ್ರ, ಸಿಟಿ ರವಿ, yatnal, ಬೊಮ್ಮಾಯಿ ಆದಿಯಾಗಿ ಹಲವಾರು bjp ನಾಯಕರು ಹೇಳಿದ್ದುಂಟು. ಇನ್ನು jds ಕುಮಾರಸ್ವಾಮಿ ಅವರು ಕೂಡ ಈ ಸರ್ಕಾರ ಸದ್ಯದಲ್ಲೇ ಬಿದ್ದು ಹೋಗಲಿದೆ, ಮುಂಬರುವ ವಿಧಾನಸಭಾ ಚುನಾವಣೆಗೂ ಮೊದಲೇ ನಾನು ಮುಖ್ಯಮಂತ್ರಿ ಆಗಲಿದ್ದೇನೆ ಅಂತ ಹೇಳಿದ್ದುಂಟು. ಇತ್ತೀಚೆಗೆ ಉಪಚುನಾವಣಾ ಪ್ರಚಾರದಲ್ಲಿ ತಮ್ಮ ವೃದ್ಧಾಪ್ಯ ಜೀವನದಲ್ಲೂ ರೋಷಾವೇಶದ ಭಾಷಣಗಳನ್ನ ಮಾಡಿದ್ದಂತಹ ದೇವೇಗೌಡರು ಈ ಸರ್ಕಾರವನ್ನ ಕಿತ್ತೊಗೆಯುವವರೆಗೂ ನಾನು ವಿಶ್ರಮಿಸುವುದಿಲ್ಲ ಅಂತ ಹೇಳಿದ್ದು ಕೂಡ ನಿಮಗೆ ನೆನಪಿರಬಹುದು. ಇಷ್ಟು ದಿನ ಇವೆಲ್ಲ ರಾಜಕೀಯ ಕಾಲೆಳೆದಾಟದ ಹೇಳಿಕೆಗಳು ಅಂತ ಜನ ಕೂಡ ನಿರ್ಲಕ್ಷಿಸಿದ್ರು. ಆದ್ರೆ ಮೈತ್ರಿ ನಾಯಕರ ಈ ಹೇಳಿಕೆಗಳ್ಯಾವು ಸುಖಾಸುಮ್ಮನೆ ಆಡಿದ ಮಾತುಗಳಲ್ಲ. congress ಶಾಸಕರಿಗೆ ಹಣದ ಆಮಿಷ ಒಡ್ಡಿಯೋ, ತನಿಖೆಗಳ ಬೆದರಿಕೆ ಹಾಕಿಯೋ ತನ್ನ ಕೈವಶ ಮಾಡಿಕೊಂಡು ಸರ್ಕಾರವನ್ನ ಸಂವಿಧಾನ ಬಾಹಿರವಾಗಿ ಅಸ್ಥಿರಗೊಳಿಸೋಕೆ bjp jds ಮೈತ್ರಿ ನಾಯಕರು ಸಂಪೂರ್ಣ ಸಂಚು ನಡೆಸಿರುವ ಬಗ್ಗೆ ಈಗ ನಿಖರ ಗುಮಾನಿಗಳು ಗೋಚರಿಸುತ್ತಿವೆ. ಸ್ವತಃ siddaramaiah ಈ ಬಗ್ಗೆ ಮಾತನಾಡಿದ್ದಾರೆ. ಕಾಂಗ್ರೆಸ್ನ ಐವತ್ತು ಶಾಸಕರನ್ನ ಆಯ್ಕೆ ಮಾಡಿಕೊಂಡು ಒಬ್ಬೊಬ್ಬರಿಗೂ ತಲಾ ಐವತ್ತು ಕೋಟಿ ರೂಪಾಯಿ ಆಫರ್ ನೀಡೋಕೆ bjp ಮುಂದಾಗಿತ್ತು ಅನ್ನುವಂತಹ ಗಂಭೀರ ಆರೋಪವನ್ನ ಕೂಡ ಮಾಡಿದ್ದಾರೆ.
ಕೇವಲ siddaramaiah ಮಾತ್ರವಲ್ಲ, ಕಾಂಗ್ರೆಸ್ನ ಪ್ರತಿಯೊಬ್ಬ ನಾಯಕರು ಈ ಮಾತನ್ನ ಒತ್ತಿ ಹೇಳಲಾರಂಭಿಸಿದ್ದಾರೆ. ಮಂಡ್ಯದ ರವಿ ಗಾಣಿಗ, ಬೆಳಗಾವಿಯ ಬಾಬಾ ಸಾಹೇಬ್ ಪಾಟೀಲ್ ಮೊದಲಾದವರು ತಮಗೆ bjp ನಾಯಕರು ಪಕ್ಷಾಂತರ ಮಾಡೋಕೆ ಆಮಿಷ ಒಡ್ಡಿದ್ದು ನಿಜ ಎಂಬುದನ್ನು ಮಾಧ್ಯಮಗಳ ಮುಂದೆಯೇ ಒಪ್ಪಿಕೊಂಡಿದ್ದಾರೆ. ಕೆಪಿಸಿಸಿ ಅಧ್ಯಕ್ಷರಾಗಿರುವಂತಹ dk shivakumar ಇದನ್ನು ಖಾತ್ರಿಪಡಿಸ್ತಾ, ನಮ್ಮ ಶಾಸಕರು ಈ ಬಗ್ಗೆ ನನ್ನ ಬಳಿಯೂ ಹೇಳ್ಕೊಂಡಿದ್ದಾರೆ, ಬಿಜೆಪಿಯಿಂದ ಅವರಿಗೆಲ್ಲ ಆಮಿಷ ಬಂದಿದ್ದು ನಿಜ, ಆದರೆ ಅವರು ಯಾರು ಅದಕ್ಕೆ ಒಪ್ಪದೆ ಪಕ್ಷದೊಟ್ಟಿಗಿರೋಕೆ ಬದ್ಧವಾಗಿರುವ ತೀರ್ಮಾನ ಕೈಗೊಂಡಿದ್ದಾರೆ ಎಂದಿದ್ದಾರೆ. bjp ಈ ಹಿಂದೆ ಕರ್ನಾಟಕ, ಮಹಾರಾಷ್ಟ್ರ, ಗೋವಾ ರಾಜ್ಯಗಳಲ್ಲಿ ಹೇಗೆ ಆಪರೇಷನ್ ಕಮಲವನ್ನು ನಡೆಸಿ ಹಿಂಬಾಗಿಲಿನ ಮೂಲಕ ಅಧಿಕಾರವನ್ನು ಅನುಭವಿಸಿತ್ತು ಎಂಬ ನಿದರ್ಶನಗಳನ್ನ ನೋಡಿದಾಗ ಈಗ congress ನಾಯಕರು ಮಾಡ್ತಾ ಇರುವಂತಹ ಆರೋಪ ಗಂಭೀರವಾಗಿ ತೋರುತ್ತೆ. ಯಾಕಂದ್ರೆ ಕೇವಲ congress ನಾಯಕರು ಮಾತ್ರವಲ್ಲ, ಬಿಜೆಪಿಯೊಳಗೆ ವಿಜಯೇಂದ್ರ ವಿರುದ್ಧ ಭಿನ್ನಮತೀಯ ಗುಂಪಿನ ನಾಯಕತ್ವ ವಹಿಸಿರುವಂತಹ yatnal ಕೂಡ ಕೆಲ ದಿನಗಳ ಹಿಂದೆ ಕೆಲ ನಾಯಕರು ಮುಖ್ಯಮಂತ್ರಿಯಾಗುವ ಆಸೆಯಿಂದ ಸಾವಿರಾರು ಕೋಟಿ ರೂಪಾಯಿಗಳನ್ನ ಸಂಗ್ರಹಿಸಿಕೊಂಡಿಟ್ಕೊಂಡಿದ್ದಾರೆ ಅಂತ ತಮ್ಮ ಪಕ್ಷದವರ ಮೇಲೆಯೇ ಗುಮಾನಿಯ ಬಾಂಬನ್ನ ಎಸೆದಿದ್ರು. ಅತಿ ಹೆಚ್ಚು ಆದಾಯದ ಮೂಲಗಳಿರುವಂತಹ ದೇಶದ ಪ್ರಮುಖ ಎರಡು ರಾಜ್ಯಗಳೆಂದರೆ ಮಹಾರಾಷ್ಟ್ರ ಮತ್ತು ಕರ್ನಾಟಕ. ಶತಾಯಗತಾಯ ಈ ಎರಡು ರಾಜ್ಯಗಳಲ್ಲಿ ಅಧಿಕಾರ ಉಳಿಸ್ಕೊಳ್ಳೋದು ಬಿಜೆಪಿಗೆ ತುಂಬಾನೇ ಮುಖ್ಯ. ಯಾಕಂದ್ರೆ ಆ ಪಕ್ಷದ ಉದ್ಯಮಪತಿಗಳಿಗೆ ಅನುಕೂಲವಾಗ್ತಿರೋದೇ ಇಂತಹ ಸಂಪನ್ಮೂಲ ರಾಜ್ಯಗಳಿಂದ. ಆ ಕಾರಣಕ್ಕೆ ಈ ಎರಡು ರಾಜ್ಯಗಳ ಮತದಾರರು bjp ಪಕ್ಷವನ್ನ ತಿರಸ್ಕರಿಸಿದ್ರು ಕೂಡ ಆಪರೇಷನ್ ಕಮಲವೆಂಬ ಅಡ್ಡದಾರಿಯಿಂದ ಅಧಿಕಾರ ಉಳಿಸಿಕೊಳ್ಳುವಂತಹ ಪ್ರಯತ್ನವನ್ನ bjp ಮಾಡುತ್ತಾನೆ ಬರ್ತಾ ಇದೆ. ಈ ಹಿಂದೆ congress jds ಮೈತ್ರಿ ಸರ್ಕಾರವನ್ನ ಪತನಗೊಳಿಸಿದಂತಹ bjp ಅದೇ ರೀತಿ ಮಹಾರಾಷ್ಟ್ರದಲ್ಲೂ shiva sena ncp ಪಕ್ಷಗಳನ್ನೇ ಒಡೆದು ಇಬ್ಬಾಗ ಮಾಡಿ ಅಧಿಕಾರದ ಚುಕ್ಕಾಣಿಗೇರಿತು. ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಕರ್ನಾಟಕದಲ್ಲಿ ಹೀನಾಯವಾಗಿ ಸೋತರು ಮಹಾರಾಷ್ಟ್ರದಲ್ಲಿ ಅಧಿಕಾರ ಇದ್ದಿದ್ದರಿಂದ ಬಿಜೆಪಿಯ ಬಂಡವಾಳ ಮಿತ್ರರಿಗೂ ಅಷ್ಟೇನೂ ತೊಂದರೆಯಾಗಿರಲಿಲ್ಲ. ಆದ್ರೀಗ ಮಹಾರಾಷ್ಟ್ರದಲ್ಲಿ ವಿಧಾನಸಭಾ ಚುನಾವಣೆ ನಡೀತಾ ಇದ್ದು ಬಿಜೆಪಿಯ ಮೈತ್ರಿಕೂಟಕ್ಕೆ ಅಧಿಕಾರ ಕೈ ತಪ್ಪುವಂತಹ ಲಕ್ಷಣಗಳು ದಟ್ಟವಾಗಿ ಗೋಚರಿಸುತ್ತಿವೆ. ಕರ್ನಾಟಕದಂತೆ ಮಹಾರಾಷ್ಟ್ರವೂ ಕೈತಪ್ಪಿ ಹೋದರೆ ತಮ್ಮ ಉದ್ಯಮಿ ಮಿತ್ರರ ಕೆಂಗಣ್ಣಿಗೆ ಗುರಿಯಾಗಬೇಕಾಗುತ್ತೆ. ಅದನ್ನ ತಪ್ಪಿಸುವ ಸಲುವಾಗಿಯೇ ಈಗ ಕರ್ನಾಟಕದಲ್ಲಿ ಆಪರೇಷನ್ ಕಮಲ ನಡೆಸೋಕೆ bjp ಬಹಳ ಆಸಕ್ತಿಯನ್ನ ತೋರ್ತಾ ಇದ್ದು, ಆ ಮಾಹಿತಿ congress ನಾಯಕರಿಗೆ ಸಿಕ್ಕಿರೋದ್ರಿಂದಲೇ ಈ ಗಂಭೀರ ಆರೋಪಗಳನ್ನ ಮಾಡ್ತಿದ್ದಾರೆ. ಇದು ಈಗ ಕೇಳಿ ಬರ್ತಾ ಇರುವಂತಹ ವಿಶ್ಲೇಷಣೆ. ಇದಕ್ಕೆ ಪೂರಕವಾಗಿಯೇ congress ಸರ್ಕಾರದ ವಿರುದ್ಧ ಮೂಡ ಮತ್ತು waqf board ತರಹದ ಆರೋಪಗಳನ್ನ bjp jds ನಾಯಕರು ಮಾಡಿಕೊಂಡು ಬರ್ತಿದ್ದಾರೆ. ಆಪರೇಷನ್ ಕಮಲದಂತಹ ಅನೈತಿಕ ಮಾರ್ಗದ ಮೂಲಕ ಅಧಿಕಾರ ಹಿಡಿಯುವಂತಹ ಸಂದರ್ಭ ಎದುರಾದ್ರೆ ಆಗ ಅಧಿಕಾರದ ಆಸೆಗೆ ಸುಸ್ಥಿರ ಸರ್ಕಾರವನ್ನ ಕೆಡವಿದಂತಹ ಅಪವಾದ ಮೈತ್ರಿ ಪಕ್ಷಗಳ ಮೇಲೆ ಬರುತ್ತೆ. ಕಳೆದ ಬಾರಿ ಬಹುಮತ ಇಲ್ಲದಿದ್ರೂ ಅತಿ ಹೆಚ್ಚು ಶಾಸಕ ಬಲ ಇದ್ದಿದ್ರಿಂದ ಆಗಿನ ಆಪರೇಷನ್ ಕಮಲವನ್ನ ಹೇಗೋ ನಿಭಾಯಿಸಿಕೊಂಡಿತ್ತು. ಆದ್ರೀಗ ಕೇವಲ ಅರವತ್ತಾರು ಶಾಸಕರಿದ್ದು ಸರ್ಕಾರವನ್ನ ಕೆಡವಿದ ಅಪಖ್ಯಾತಿಗೆ bjp ಗುರಿಯಾಗಬೇಕಾಗುತ್ತೆ. ಅದನ್ನ ತಪ್ಪಿಸಿಕೊಳ್ಳೋ ದೃಷ್ಟಿಯಿಂದಲೇ ಸರ್ಕಾರಕ್ಕೆ ಕೆಟ್ಟ ಕಳಂಕ ಮೆತ್ತಿಸೋಕೆ ಹೀಗೆ ಅನಗತ್ಯ ಮೂಡ ವಕ್ಫ್ ಆರೋಪಗಳನ್ನ ದೊಡ್ಡ ಹಗರಣಗಳಂತೆ ಬಿಂಬಿಸಲಾಗ್ತಿದೆ. ಹೇಗಾದ್ರೂ ಮಾಡಿ ಈ ಸರ್ಕಾರಕ್ಕೆ ಕೆಟ್ಟ ಹೆಸರನ್ನ ತಂದ್ರೆ ಅಂತಹ ಕೆಟ್ಟ ಸರ್ಕಾರವನ್ನ ಬೀಳಿಸಿದಾಗ ಜನ ಕೂಡ ಅಷ್ಟೇನು ಪ್ರತಿರೋಧವನ್ನ ತೋರೋದಿಲ್ಲ. ಕೆಟ್ಟ ಆಡಳಿತ ಕೊನೆಯಾಯಿತು ಎಂಬ ಭ್ರಮೆಯಲ್ಲಿ ತಮ್ಮ ಆಪರೇಷನ್ ಕಮಲವನ್ನ ಸ್ವೀಕರಿಸಿಬಿಡುತ್ತಾರೆ ಅನ್ನೋದು ಬಿಜೆಪಿಯ ಲೆಕ್ಕಾಚಾರ.
ಆಪರೇಷನ್ ಕಮಲದ ಅಪಖ್ಯಾತಿಯನ್ನ ಮುಚ್ಚಿಕೊಳ್ಳುವ ಸಲುವಾಗಿಯೇ ವಕ್ಫ್ ಹೆಸರಿನಲ್ಲಿ ಜನರ ನಡುವೆ ಕೋಮು ಉನ್ಮಾದವನ್ನ ಸೃಷ್ಟಿಸಿ ತಮ್ಮ ಅನೈತಿಕ ಕೆಲಸಕ್ಕೆ ಜನರ ಸಮ್ಮತಿಯನ್ನ ಉತ್ಪಾದಿಸಿಕೊಳ್ಳುವ ಯತ್ನದಲ್ಲಿ bjp jds ನಾಯಕರು ಮುಂದಾಗಿದ್ದಾರೆ ಅನ್ನೋದು ಈಗ ಚರ್ಚೆ ಆಗ್ತಿರುವಂತಹ ವಿಷಯ. ಅದೇ ಕಾರಣಕ್ಕೆ ವಕ್ಫ್ ವಿಚಾರವನ್ನ ಇಟ್ಕೊಂಡು bjp ರಾಜ್ಯಾದ್ಯಂತ ಅಭಿಯಾನವನ್ನ ನಡೆಸೋಕೆ ಮುಂದಾಗಿದೆ. ಹೀಗೆ ಆಪರೇಷನ್ ಕಮಲ ನಡೆಸಿ ಸರ್ಕಾರವನ್ನ ಬೀಳಿಸಿ bjp ಸರ್ಕಾರವನ್ನ ರಚನೆ ಮಾಡಿದ್ರು ಸಿಎಂ ಆಗೋರು ಯಾರು? ಈ ವಿಚಾರವೇ ಈಗ ಬಿಜೆಪಿಯೊಳಗೆ ಕೋಲಾಹಲಕ್ಕೆ ಕಾರಣವಾಗಿರೋದು. ರಾಜ್ಯಾಧ್ಯಕ್ಷ ಹುದ್ದೆಯಲ್ಲಿರುವಂತಹ ವಿಜಯೇಂದ್ರ ಈ ರೇಸ್ನಲ್ಲಿ ಮುಂಚೂಣಿಯಲ್ಲಿದ್ರೆ ಅದನ್ನ ತಪ್ಪಿಸಬೇಕು ಅಂತಲೇ bl santhosh ಬಣ yatnal ಮೂಲಕ ಪರ್ಯಾಯ ಹೋರಾಟದ ಅಸ್ತ್ರವನ್ನ ಹೆಣೆದಿದೆ. ಸಂತೋಷ್ಗೆ ಸ್ವತಃ ತಾನೇ ಸಿಎಂ ಆಗಬೇಕು ಅನ್ನುವಂತಹ ಹಂಬಲ ಇದೆಯಾದರೂ ಸದ್ಯಕ್ಕೆ ಕೇಂದ್ರ ಮಂತ್ರಿ prahlad joshi ಹೆಸರನ್ನ ತೇಲಿ ಬಿಡಲಾಗಿದೆ. ಇದನ್ನೆಲ್ಲ ಸೂಕ್ಷ್ಮವಾಗಿ ಗಮನಿಸ್ತಾ ಇರುವಂತಹ ಕುಮಾರಸ್ವಾಮಿ ಕೂಡ ಎರಡ್ ಸಾವಿರದ ಇಪ್ಪತ್ತೆಂಟರೊಳಗೆ ನಾನು ಕೂಡ ಸಿಎಂ ಆಗುವೆ ಎಂಬ ಆಸೆಯನ್ನ ಹೊರಹಾಕಿದ್ದಾರೆ. ಒಟ್ನಲ್ಲಿ ಆಪರೇಷನ್ ಕಮಲದ ಮೂಲಕ ಸರ್ಕಾರವನ್ನ ಪತನಗೊಳಿಸುವ ವೇಳೆಗೆ ಅದರಿಂದ ಪಕ್ಷಕ್ಕೆ ಕೆಟ್ಟ ಹೆಸರು ಬರದಂತೆ congress ಸರ್ಕಾರದ ವಿರುದ್ಧ ಯಾರು ಜನಾಭಿಪ್ರಾಯವನ್ನ ರೂಪಿಸುವಲ್ಲಿ ಮುಂಚೂಣಿ ವಹಿಸ್ತಾರೋ ಅವರಿಗೆ ಸಿಎಂ ಆಗುವ ಅವಕಾಶ ಹೆಚ್ಚು ಎಂದರ್ತಿರುವಂತಹ ಬಿಜೆಪಿಗರು ಪರಸ್ಪರ ಕಚ್ಚಾಡ್ತಿದ್ದಾರೆ ಎನ್ನಲಾಗ್ತಿದೆ. ಆದ್ರೆ ಯಾವಾಗ congress ನಾಯಕರು ತಮ್ಮ ಈ ಸಂಚನ್ನ ಬಯಲು ಮಾಡಿದ್ರು ಆಗ bjp ನಾಯಕರು ಅಕ್ಷರಶಃ ಕಂಗಾಲಾಗಿದ್ದು ಒಬ್ಬೊಬ್ಬರು ಒಂದೊಂದು ರೀತಿಯ ಹೇಳಿಕೆಯನ್ನ ನೀಡ್ತಿದ್ದಾರೆ. ತಮ್ಮ ಪಕ್ಷದೊಳಗೆ ಎರಡು ಸಾವಿರ ಕೋಟಿ ರೂಪಾಯಿಗಳನ್ನ ಕೊಟ್ಟರೆ ಸಿಎಂ ಕುರ್ಚಿಯನ್ನ ಕೊಡ್ತಾರೆ ಅಂತ ತಾನೇ ಆರೋಪ ಮಾಡಿದ್ದಂತಹ yatnal ಅವರು ಆಮಿಷ ಒಡ್ಡಿದ್ದಕ್ಕೆ congress ಪುರಾವೆ ಕೊಡ್ಲಿ ಅಂತ ಗಲಿಬಿಲಿಗೊಂಡು ಮಾತನಾಡ್ತಾ ಇದ್ದಾರೆ. ಸಿ ಟಿ ರವಿಯವರು ಇನ್ನೂ ಒಂದು ಹೆಜ್ಜೆ ಮುಂದೆ ಹೋಗಿ ಆಮಿಷ ಒಡ್ಡಿದ ಆರೋಪ ಮಾಡಿದವರ ಮಂಪರು ಪರೀಕ್ಷೆ ನಡೆಸಲಿ ಅಂತ ಗಾಬರಿಯಿಂದ ಪ್ರತಿಕ್ರಿಯಿಸಿದ್ದಾರೆ. bjp ನಾಯಕರು ಹೀಗೆ ಆತಂಕಕ್ಕೆ ಒಳಗಾಗಿ ನೀಡ್ತಾ ಇರುವಂತಹ ಪ್ರತಿಕ್ರಿಯೆಗಳನ್ನ ನೋಡಿದ್ರೆ ಈ ಆರೋಪ ನಿಜವಿರಬಹುದು ಎನ್ನುವ ಗುಮಾನಿಯನ್ನ ಗಟ್ಟಿ ಮಾಡ್ತವೆ. ಹಾಗೇನಾದ್ರೂ ಆದಲ್ಲಿ ಆಪರೇಷನ್ ಕಮಲದಂತಹ ಅನೈತಿಕ ರಾಜಕಾರಣದ ದೆಸೆಯಿಂದ ಪ್ರಜಾಪ್ರಭುತ್ವಕ್ಕೆ, ಜನರ ಮತಗಳಿಗೆ ಮೂರು ಕಾಸಿನ ಬೆಲೆ ಇಲ್ಲ ಅನ್ನೋದನ್ನ bjp jds ನಾಯಕರು ಮತ್ತೊಮ್ಮೆ ಸಾಬೀತು ಮಾಡಿದಂತಾಗುತ್ತೆ.